ನಮಸ್ಕಾರ. ಇವತ್ತಿನ ದಿವಸ ಡೈಲಿ ಭವಿಷ್ಯ numerology ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತು ತಾರೀಕು 3/9/2025, ಬುಧವಾರ. ಬಾಲಾಜಿ ಅನುಗ್ರಹ ಎಲ್ಲರಿಗೂ ಸಿಗಲಿ. ಇವತ್ತು ಸೈಕಿಕ್ 3, ಡೆಸ್ಟಿನಿ 3. ಈ ದಿವಸ ಯಾವಾಗಲೂ ಬರಲ್ಲ. ಇದು ಒಂದು ಅದ್ಭುತವಾದ ದಿವಸ, ಅಷ್ಟು ಅಚ್ಚುಕಟ್ಟಾದ ದಿವಸ. ದೇವ್ರ ಅನುಗ್ರಹ ಇಲ್ಲಿ ತುಂಬಿ ತುಳ್ಕಾಡುತ್ತೆ. ಇದು ಏಜ್ ವೈಸಲ್ಲಿ ಹೇಳ್ಕೊಡ್ತೀನಿ. 1 ಟು 25 ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ತುಂಬ ಚೆನ್ನಾಗಿರುತ್ತೆ ಅಂದರೆ 1, 2, 3, 5, 6 ಈ ದಿವಸದಲ್ಲಿ ಇರೋರಿಗೆ ಇವತ್ತಿನ ದಿವಸ ತುಂಬಾ ಅದ್ಭುತವಾಗಿರುತ್ತೆ. ಈ 5 ತಾರೀಕಲ್ಲಿ ಹುಟ್ಟಿದ ಇವ್ರಿಗೆ ಇವತ್ತಿನ ದಿವಸ ಅವ್ರು ಏನು ಪಡ್ಕೋಬೇಕು ಅಂತಾರೋ ಅದೆಲ್ಲ ದೇವ್ರು ಕೊಟ್ಟು ಆಶೀರ್ವಾದ ಮಾಡ್ತಾರೆ. ಅದರಲ್ಲೂ 3ನೇ ತಾರೀಕು ಹುಟ್ಟಿದವ್ರಿಗಂತೂ ಕೇಳನೇ ಬೇಡ, ದೇವರೇ ಕೊಟ್ಬಿಟ್ಟಿರ್ತಾರೆ ಇವತ್ತಿನ ದಿವಸ ಅವ್ರಿಗೊಂದು ಗಿಫ್ಟು. ಇವತ್ತಿನ ದಿವಸ ಅವರಿಗೆ ಲೈಫಲ್ಲಿ ಯಾವ ದಿವಸದಲ್ಲೂ ಇಲ್ಲದ ಒಂದು ಅದ್ಭುತ ಶಕ್ತಿ ಈ ದಿವಸ ಅವರಿಗೆ ಸಿಕ್ಕುತ್ತೆ 3ನೇ ತಾರೀಕು ಹುಟ್ಟಿದವರಿಗೆ. ಅದೇ ಥರ 25 ಟು 50 ಏಜ್ ಇರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ 1, 2, 3, 5, 6, 8, 9 ಇವರೆಲ್ಲರಿಗೂ ಕೂಡ ಇವತ್ತಿನ ದಿವಸ ತುಂಬಾ ಅಚ್ಚುಕಟ್ಟಾದ ದಿವಸ. ಅವ್ರು ಅಂದ್ಕೊಂಡ ಕಾರ್ಯ ಎಲ್ಲ ಸಕ್ಸಸ್ ಆಗುತ್ತೆ. ಅವ್ರು ಏನೇನೆಲ್ಲ ಪಡ್ಕೋಬೇಕು ಅಂತ ಇರ್ತಾರೋ ಅವ್ರಿಗೆಲ್ಲರಿಗೆ ಇವತ್ತಿನ ದಿವಸ ಡೆಫಿನೆಟ್ಲಿ ಸಿಕ್ಕಿರುತ್ತೆ. ಮತ್ತು 3ನೇ ತಾರೀಕು ಹುಟ್ಟಿದವರಿಗಂತೂ ತುಂಬಾ ಅವರಿಗೆ 200% ದೇವ್ರು ಬಂದ್ಬಿಟ್ಟು ಇವತ್ತು ಅವ್ರ ಕೈಯಾರೆ ಅವ್ರಿಗೇನು ಕೊಡಬೇಕೋ ಅದು ಕೊಟ್ಟಿರ್ತಾರೆ. ಮತ್ತು 50 ಟು 75 ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತಿನ ದಿವಸ ಒಳ್ಳೆ ದಿವಸ ಅಂದರೆ 1, 2, 3, 5, 6, 1, 2, 3, 5, 6 ಈ ಡೇಟಲ್ಲಿ ಹುಟ್ಟಿದ ಇವರಿಗೆ ಇವತ್ತಿನ ದಿವಸ ತುಂಬ ಅಚ್ಚುಕಟ್ಟಾದ ದಿವಸ. ಅದರಲ್ಲೂ 3ನೇ ತಾರೀಕು ಹುಟ್ಟಿದವ್ರಿಗಂತೂ ಪಕ್ಕ ಇವತ್ತು ಏನೋ ಒಂದು ಅದ್ಭುತ ಶಕ್ತಿ ಅವರಿಗೆ ದೇವ್ರು ಕೊಟ್ಟಿರ್ತಾರೆ. ಇದು ಬಾಲಾಜಿ ಅನುಗ್ರಹ ಇವತ್ತು ತುಂಬಾ ಸಿಕ್ಕುತ್ತೆ. ತಿರುಪತಿ ವೆಂಕಟಾಚಲಪತಿ ಅನುಗ್ರಹನೂ ಇವರಿಗೆಲ್ಲರಿಗೂ ಉಂಟು. Thank you. ನಮ್ಮ ವಿಡಿಯೋನ ತುಂಬ ಜನ ಸಬ್ಸ್ಕ್ರೈಬ್ ಮಾಡೋದೇ ಇಲ್ಲ. ಸಬ್ಸ್ಕ್ರೈಬ್ ಮಾಡಿರಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.